ವೀಕ್ಷಕರೇ, one Kannada news Haveri, ನಾನು ಬೀರೇಶ್ ಪೂಜಾರ್. ಹೌದು ವೀಕ್ಷಕರೇ, ಇದೊಂದು ವಿಶೇಷ ವರದಿ. ಹಾವೇರಿ ಜಿಲ್ಲೆ ತಿಮ್ಮನಕಟ್ಟಿ ಗ್ರಾಮದ ಭಾಗದ ಪುರುಷರಿಗೂ ಕೂಡ ಉಚಿತ ದೇವರ ದರ್ಶನಕ್ಕೆ ಉಚಿತ ಬಸ್ ಪ್ರಯಾಣವನ್ನು ಕಲ್ಪಿಸಿಕೊಟ್ಟಂಥ ಮಂಜಯ್ಯ ಚಾವಡಿಯವರು ಇಂದು ತಿಮ್ಮನಕಟ್ಟಿ ಗ್ರಾಮದಲ್ಲಿ ಬೃಹತ್ ಒಂದು ಕಾರ್ಯಕ್ರಮವನ್ನು ಮಾಡಿದರು. ಸಹಸ್ರಾರು ರಾಜಕೀಯ ಮುಖಂಡರು, ಹಿರಿಯರು, ಕ್ಷೇತ್ರದ ಜನತೆ ಸಾಗರವೇ ಸೇರಿತಂತ ಹೇಳ್ಬೋದು. ಇಲ್ಲಿ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ದೇವೆ, ಈಗ ನೋಡ್ಬೋದು. ಈ ಒಂದು ಉಚಿತ ಭಾಗ್ಯ ಸರ್ಕಾರದಲ್ಲ, ಮತ್ತು ಇದು ಒಂದು ಫ್ರೀ ಉಚಿತ ಭಾಗ್ಯ ಪುರುಷರಿಗಾಗಿ ಧರ್ಮಸ್ಥಳ ಕ್ಷೇತ್ರಕ್ಕೆ ಅವ್ರನ್ನ ಕರೆದೊಯ್ಯತಕ್ಕಂಥ ಕೆಲಸವನ್ನು ಈ ಯುವಕ ಮಾಡಿರ್ತಕ್ಕಂಥದ್ದು. ಈ ಯುವಕನ ಈ ಕಾರ್ಯಕ್ಕೆ ಈಗಾಗಲೇ ಮೆಚ್ಚುಗೆಯ ಮಹಾಪುರವೇ ಹರಿದು ಬಂದಿದೆ ವೀಕ್ಷಕರೇ. ಹಾಗಾದರೆ ಈಗ ಈಗಾಗಲೇ ಆ ಕ್ಷೇತ್ರಕ್ಕೆ ಹೊರಟಿರ್ತಕ್ಕಂಥ ಎಲ್ಲ ಪುರುಷರು ಮತ್ತು ಇಲ್ಲಿನ ರಾಜಕಾರಣಿಗಳು, ಕ್ಷೇತ್ರದ ಶಾಸಕರು ಹೇಳಿದ್ದೇನೆ ವೀಕ್ಷಕರೇ, ಒಮ್ಮೆ ನೋಡಿಬಿಡಿ.
ನಮ್ಮ ತುಮ್ಮಿನಕಟ್ಟಿ ಜಿಲ್ಲಾ ಪಂಚಾಯತಿ ಗ್ರಾಮ ಅಂತಕ್ಕಂಥದ್ದು ಯಾಕೆ ಹೆಚ್ಚಾಯ್ತು ಅನ್ನೋ ಪ್ರಶ್ನೆ ನೀವು ಉತ್ತಮವಾದ ಪ್ರಶ್ನೆ ಕೇಳಿದ್ದೀರಾ. ಅದು ಸಹಜವಾಗಿ ಎಲ್ಲರಿಗೂ ಅರ್ಥ ಆಗುವಂಥದ್ದು. ಯಾಕೆ ಅಂದ್ರೆ ಮೊದಲನೇ ವರ್ಷ ನಾನು ಓಡಾಡುವಾಗ ಹತ್ತು ಜನ ಪರಿಚಯ ಇದ್ರು, ಎರಡನೇ ವರ್ಷ ಓಡಾಡುವಾಗ ನೂರು ಜನ ಪರಿಚಯ ಆದ್ರು, ಮೂರನೇ ವರ್ಷ ಓಡಾಡುವಾಗ ಮೂರು ಸಾವಿರ ಜನ ಪರಿಚಯ ಆದ್ರು, ನಾಲ್ಕನೇ ವರ್ಷ ಓಡಾಡುವಾಗ ನಲ್ವತ್ತು ಸಾವಿರ ಜನ ಪರಿಚಯ ಆದ್ರು, ಐದನೇ ವರ್ಷ ಓಡಾಡುವಾಗ ಐದು ಲಕ್ಷ ಜನ ಇಡೀ ತಾಲೂಕಿನ ಜನ ನನಗೆ ಪರಿಚಯ ಆಗೋ ಒಂದು ಆ, ಮಟ್ಟ ಸಿಕ್ಕಿರ್ತಕ್ಕಂಥದ್ದು ಈ ತಾಲೂಕಿನ ಎಲ್ಲ ಜನತೆಯ ಆಶೀರ್ವಾದ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಜನದ ಪರಿಚಯ ಜಾಸ್ತಿ ಇರೋದ್ರಿಂದ ಯಾರ್ಯಾರೋ ಉಚಿತವಾಗಿ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹೋಗೋದಕ್ಕೆ ಜನ ಇಚ್ಛೆ ಪಡಲ್ಲ. ಒಂದು ಟ್ರಸ್ಟ್, ಒಂದು ನಂಬಿಕೆ. ಈಗ ಐನೂರು ರೂಪಾಯಿ ಕೊಟ್ಟು ಹೆಸರು ಬರ್ಸಿ ಅಂದ ತಕ್ಷಣ ಒಂದು ಯಾವುದೇ ಹಿಂದೆ ಮುಂದೆ ನೋಡಿದ್ರೆ ಐನೂರು ರೂಪಾಯಿ ಕೊಟ್ಟು ಹೆಸರು ಬರ್ಸ್ತಾರೆ ಅಂತಂದ್ರೆ ಅದು ನಾವಿಲ್ಲಿ ಗಳಿಸ್ಕೊಂಡಿರ್ತಕ್ಕಂಥ ಒಂದು ಗುಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಫ್ರೀ ಟ್ರಿಪ್ ಅಂದ ತಕ್ಷಣ ಎಲ್ಲರೂ ಅನ್ಕೋಬೋದು, ಏನಪ್ಪಾ ಸುಮ್ಮನೆ ಕರ್ಕೊಂಡು ಹೋಗ್ತಿದ್ದಾರೆ ಜನ ಹೋಗ್ತಿದ್ದಾರೆ ಅಂತ. ಜನ ಯಾವುದೇ ಫ್ರೀ ಇದ್ರೂ ಎಲ್ಲದನ್ನೂ ಮುಟ್ಟಲ್ಲ. ಅದು ಫ್ರೀಯಾಗಿ ಏನೇ ಬಿದ್ದಿದ್ರು ಮುಟ್ಟಲ್ಲ ಜನ. ಯಾವ್ದನ್ನ ಇಷ್ಟಪಡ್ತಾರೆ ಅಂದ್ರೆ ಅವ್ರಿಗೆ ಮನ್ಸ್ಪೂರ್ವಕವಾಗಿ ಯಾವ್ದು ಇಷ್ಟ ಆಗುತ್ತೋ ಅದು ಫ್ರೀ ಇರ್ಲಿ, ಅದು ದುಡ್ಡು ಕೊಡೋದಾಗಿರ್ಲಿ, ಅವ್ರು ಎಲ್ಲೇ ಇದ್ರು ಬಂದೇ ಬರ್ತಾರೆ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ. ಒಂದು ತುಮ್ಮಿನಕಟ್ಟಿ ಜಿಲ್ಲಾ ಪಂಚಾಯತಿನಲ್ಲಿ ಇರ್ತಕ್ಕಂಥ ಇಪ್ಪತ್ತೈದು ಹಳ್ಳಿ ಗ್ರಾಮ ಮೂವತ್ತೆಂಟು ಬೂತ್ನಲ್ಲಿ ಇರ್ತಕ್ಕಂಥ ಜನರು ನನಗೆ ಕೊಟ್ಟಿದ್ದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದೇ ರೀತಿ ಏನು ನಮ್ಮ ಈ ಉಚಿತ ಪ್ರವಾಸಕ್ಕೆ ಐದೈದ್ನೂರು ರೂಪಾಯಿ ಕೊಟ್ಟಿದ್ದಾರೋ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೋಸ್ಕರ, ನೋಂದಣಿ ಖಾತ್ರಿ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಮಾತ್ರ ತಗೊಂಡಿದ್ವಿ. ಅದನ್ನ ನಾವು ಈಗ ಬಸ್ ಮೂವ್ ಆಗೋ ಟೈಮಲ್ಲಿ ಪ್ರತಿಯೊಬ್ರು ಯಾರ್ಯಾರು ಕೊಟ್ಟಿದ್ದಾರೋ ಅವರು ಐನೂರು ರೂಪಾಯಿ ಮತ್ತೆ ವಾಪಸ್ ಕೊಡ್ತೀನಿ. ಆದ್ರೆ ನಾನು ಒಂದು ವಾಪಸ್ ಕೊಡಲ್ಲ ಅವರಿಗೆ, ಅವ್ರು ಕೊಟ್ಟಿರ್ತಕ್ಕಂಥ ಪ್ರೀತಿನ ಯಾವುದೇ ಕಾರಣಕ್ಕೂ. ಅಣ್ಣ, ಈಗ ಇದ್ದಕ್ಕಿಂದಂಗೆ ಅನ್ನೋದಕ್ಕಿಂತ ನಾವು ಪ್ರತಿ ವರ್ಷ ಬಿರಣ್ಣ, ನೀವು ಲಾಸ್ಟ್ ಟೈಮು ನೀವು ಕೂಡ ಬಂದು ಉದ್ಘಾಟನೆಗೆ ಚಾಲನೆ ನೀಡ್ಕೊಟ್ಟಿದ್ರಿ ಸುಮಾರು ಐದು ವರ್ಷದ ಹಿಂದೆ ಮೇಡಮ್. ಪ್ರತಿ ವರ್ಷ ಹುಡುಗರು ಬ್ಯಾಚುಲರ್ಸ್ ಎಲ್ಲ ಹೋಗ್ತಾ ಇದ್ವಿ. ಎರಡು ವರ್ಷ ಬ್ಯಾಚುಲರ್ಸ್ ಎಲ್ಲ ಒಂದು ಐವತ್ತು ಜನ ನೂರು ಜನ ಈ ತರ ಹೋಗ್ತಾ ಇದ್ವಿ. ಅದಾದ್ಮೇಲೆ ಹಿರಿಯರು ನಲ್ವತ್ತು ವರ್ಷದ ಮೇಲ್ಪಟ್ಟವ್ರು ಎಷ್ಟೊಂದ್ ಜನ ನಾನು ಧರ್ಮಸ್ಥಳನ ನೋಡಿಲ್ಲ ಮಗ, ನನ್ ಕರ್ಕೊಂಡೋಗು ಅಂತ ಒಬ್ರು ಹೇಳಿದ್ರು. ಒಬ್ರು ನಮ್ಮ ತಾಯಿ, ಅವ್ರ ಹೆಸರು ಊರು ಹೇಳೋದ್ ಬೇಡ, ಅವರು ನನ್ನ ತಾಯಿ ವಯಸ್ಸವ್ರೆ, ಅವ್ರು ಹೇಳಿದ್ರು ನನ್ನ ಮಗ ಇದಾಗಿ ತೀರ್ಕೊಂಡ್ಬಿಟ್ಟ ಆಕ್ಸಿಡೆಂಟ್ ಆಗಿ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದ ಮಂಜು, ದಯಮಾಡಿ ಏನಾದರೂ ಮಾಡಿ ಒಂದು ನನ್ನ ಧರ್ಮಸ್ಥಳ ನೋಡ್ಬೇಕು ಅಂತ ಆಸೆ ಇದೆ, ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಆ ತಾಯಿ ಆಶೀರ್ವಾದ, ಆ ತಾಯಿ ಹೇಳಿದ ಒಂದು ಮಾತಿಗೆ ನಲವತ್ತು ವರ್ಷದ ಮೇಲ್ಪಟ್ಟ ದಂಪತಿಗಳು ಎಷ್ಟು ಜನ ಇದ್ರು ಬನ್ನಿ, ನಾನು ಟ್ರಿಪ್ ಕರ್ಕೊಂಡು ಹೋಗ್ತೀನಿ ಅಂತ ನಾನು ಮಾತು ಕೊಟ್ಟಿದ್ದೆ. ಅದೇ ತರ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾ ಇದ್ವಿ. ಆ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ಉಚಿತ ಪ್ರವಾಸನ ಯಾವಾಗ ನಿಲ್ಲಿಸ್ತೀವಿ ಅಂದ್ರೆ ಕೋವಿಡ್ ಟೈಮಲ್ಲಿ ಎರಡು ವರ್ಷ ಕೋವಿಡ್ ಟೈಮ್ ಬಂದಾಗ ಮೂರು ವರ್ಷ ನಾವು ಉಚಿತ ಪ್ರವಾಸನ ಸ್ಟಾಪ್ ಮಾಡಿದ್ವಿ. ಅದಾದ ನಂತರ ಚುನಾವಣೆ ನಡೀತು. ಚುನಾವಣೆ ಆದ್ಮೇಲೆ ಏನಾಯ್ತು, ಕಾಂಗ್ರೆಸ್ ಸರ್ಕಾರದಿಂದ ಉಚಿತವಾದಂಥ ಪ್ರವಾಸ, ಉಚಿತವಾದಂಥ ಮಹಿಳೆಯರಿಗೆ ಬಸ್ ವ್ಯವಸ್ಥೆ ಸಿಕ್ಕಿದ್ರಿಂದ, ಆ ಶಕ್ತಿ ಯೋಜನೆ ಸಿಕ್ಕಿದ್ರಿಂದ ಆ ಬಸ್ಸು ಉಚಿತವಾಗಿ ಪ್ರವಾಸ ನಾನು ಕರ್ಕೊಂಡೋದ್ರೆ ಅದು ವ್ಯರ್ಥ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾನು ಕರ್ಕೊಂಡು ಹೋಗ್ಲಿಲ್ಲ. ಅದಾದ ನಂತರ ಮತ್ತೆ ನಮ್ಮ ಸ್ನೇಹಿತರೆಲ್ಲ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಅಣ್ಣ ಹೆಣ್ಮಕ್ಳು ಮಾತ್ರ ಟ್ರಿಪ್ ಹೋಗ್ತಿದ್ದಾರೆ, ನೀವು ಮುಂಚೆ ಟ್ರಿಪ್ ಕರ್ಕೊಂಡು ಹೋಗ್ತಿದ್ರಿ, ಇದನ್ನ ಇವಾಗ ಹಿಂಗ್ ಮಾಡ್ಬೋದಲ್ಲ ಅಂತ ಒಂದು ಕೆಲವೊಂದು ಮಾಹಿತಿಗಳನ್ನ ನನಗೆ ಅಲ್ಲಲ್ಲಲ್ಲಲ್ಲಿ ಕೊಡ್ತಾ ಇದ್ರು. ಆದ್ರೆ ಇದೇ ಗ್ರೌಂಡ್ ಅಲ್ಲಿ ಕಂಠೀರವ ಏನು ನಮ್ಮ ಟಗರು ಕಾಳಗ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಸುಮಾರು ಸ್ನೇಹಿತರು ಅಣ್ಣ ಟ್ರಿಪ್ ಏನ್ ಮಾಡಿದ್ರಿ, ಟ್ರಿಪ್ ಏನ್ ಮಾಡಿದ್ರಿ ಅಂತ ಕೇಳಿದಾಗ ಇದೇ ಜಾಗದಲ್ಲಿ ನಿಂತ್ಕೊಂಡು ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಅಂತ ಅನೌನ್ಸ್ ಮಾಡಿದೆ. ಅಂದ್ರೆ ಇಲ್ಲಿ ಏನು ಆರ್ಗನೈಸ್ ಮಾಡಿದ್ರಲ್ಲ ಆ ಪಡೆಯವ್ರಿಗೆ ಎಲ್ಲರಿಗೂ ಕರ್ಕೊಂಡು ಹೋಗ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ. ಆದ್ರೆ ಮತ್ತೆ ಪಬ್ಲಿಕ್ ಎಲ್ಲ ಅಣ್ಣ ನಾವೇನ್ ಮಾಡಿದ್ವಿ, ನಾವು ಬರ್ತೀವಿ ನಾವು ಬರ್ತೀವಿ ಅಂತ ಕೂಗ್ದಾಗ ವಾಯ್ಸ್ ರೈಸ್ ಮಾಡಿದಾಗ ಅವ್ರನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ಮನಸ್ಸಾಗ್ಲಿಲ್ಲ. ಹಂಗಾಗಿ ಈ ಇಪ್ಪತ್ತೈದು ಹಳ್ಳಿ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಯಾರಾದ್ರೂ ಒಂದು ತಿಂಗಳ ಟೈಮ್ ಗಡುವು ಕೊಟ್ಟಿದ್ವಿ. ಇಪ್ಪತ್ಮೂರನೇ ತಾರೀಕು ಒಳಗಡೆ, ಹನ್ನೆರಡನೇ ತಿಂಗಳು ಇದೇ ತಿಂಗಳು ಇಪ್ಪತ್ಮೂರನೇ ತಾರೀಕು ಒಳಗಡೆ ಯಾರೆಲ್ಲ ಎಷ್ಟೇ ಸಾವಿರ ಜನ ಬಂದು ಹೆಸರು ಕೊಟ್ರು ಉಚಿತವಾಗಿ ಕರ್ಕೊಂಡು ಹೋಗ ಹೋಗ್ತೀವಿ ಅಂತ ನಾನು ಆ ಈ ಗ್ರೌಂಡ್ ಅಲ್ಲಿ ಒಂದು ಒಂದೂವರೆ ತಿಂಗಳ ಮುಂಚೆ ಮಾತು ಕೊಟ್ಟಿದ್ದೆ. ಆ ಮಾತಿನಂತೆ ಇದೇ ಗ್ರೌಂಡ್ ಅಲ್ಲಿ ಅಷ್ಟು ಜನನು ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸುಮಾರು ಇಪ್ಪತ್ತು ಜನಕ್ಕೆ ತುಂಬಾಷ್ಟು ಬಸ್ಗೆ ಜನಗಳು ಹೆಸರು ಕೊಟ್ಟಿರ್ತಕ್ಕಂಥದ್ದು ಖುಷಿ ಅನಿಸ್ತಿದೆ. ಇಷ್ಟೊಂದು ಅವ್ರ ಕಡೆಯಿಂದ ನಮಗೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇದಕ್ಕೆ ನಾನು ಎಷ್ಟೇ ದುಡ್ಡು ಕೊಟ್ಟರು, ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಅವ್ರ ಪ್ರೀತಿಗೆ ನಾನು ಬೆಲೆ ಕಟ್ಟಕ್ಕಾಗಲ್ಲ ಅಂತ ಹೇಳ್ತೀನಿ. ಆದಂತ ಪ್ರಶ್ನೆ ಕೇಳಿದೀರಾ. ಮೊದಲನೇ ಪ್ರಶ್ನೆ, ಕಾಂಪಿಟೇಷನ್ ಸರ್ಕಾರಕ್ಕೆ ಕೊಡೋವಷ್ಟು ದೊಡ್ಡತನ ನನಗೆ ದೊಡ್ಡ ಮಟ್ಟದಲ್ಲಿ ನಾನಿಲ್ಲ, ನಾನು ಇನ್ನ ಚಿಕ್ಕ ಮಗು ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಸರ್ಕಾರದವರು ಯಾವ್ದನ್ನ ಮಾಡಲ್ವೋ ಅದು ಬೇಡಿಕೆ ಅವಶ್ಯಕತೆ ಇದೆ ಅಂದ್ರೆ ಖಂಡಿತವಾಗ್ಲೂ ಅದನ್ನ ನಾನು ಭಗವಂತ ಮಾಡತಕ್ಕಂಥ ಶಕ್ತಿ ಕೊಟ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಹೇಳ್ತೀನಿ. ಇದಕ್ಕೆ ಉದಾಹರಣೆಯಾಗಿ ಒಂದು ಎರಡು ಮೂರು ಹೇಳ್ತೀನಿ, ನಿಮಗೂ ಎಲ್ಲರಿಗೂ ಗೊತ್ತಿದೆ, ಸುಮಾರು ವರ್ಷಗಳಿಂದ ನನ್ನ ಜೊತೆ ಇದ್ದೀರಾ, ನನಗೆ ಒಳ್ಳೊಳ್ಳೆ ಮಾರ್ಗದರ್ಶನ ಮಾಡಿದ್ದೀರಾ ಮೀಡಿಯಾದವರು. ಯಾಕೆ ಯಾವ ರೀತಿ ಅಂದ್ರೆ ಉಚಿತವಾಗಿ ಸ್ಕೂಲ್ಗಳಿಗೆ ನಾನು ಬುಕ್ಸ್ ಪ್ರತಿ ವರ್ಷ ಕೊಡ್ತಾ ಇದ್ದೀನಿ ಸುಮಾರು ವರ್ಷದಿಂದ ಇಪ್ಪತ್ತೈದು ಕ್ಷೇತ್ರಗಳಿಗೂ. ಯಾಕೆ ಬುಕ್ಸ್ಗಳು ಕೊಡ್ತಾ ನೋಟ್ ಬುಕ್ಸ್ ಕೊಡ್ತಾ ಇದ್ದೀನಿ ಅಂದ್ರೆ ಸರ್ಕಾರದವ್ರು ಏನ್ ಕೊಡ್ತಿದ್ದಾರೆ, ಸರ್ಕಾರದವರು ಟೆಕ್ಸ್ಟ್ ಬುಕ್ ಅನ್ನು ಕೊಡ್ತಿದ್ದಾರೆ ಓದ್ಕೊಳ್ಳೋದಕ್ಕೆ. ಆ ಓದ್ಕೊಂಡಿದ್ದನ್ನ ಬರೆಯೋದಕ್ಕೆ ನೋಟ್ ಬುಕ್ ಸರ್ಕಾರ ಕೊಡ್ತಿಲ್ಲ. ಅದನ್ನ ಗುರುತಿಸಿ ಆ ಬಡ ಮಕ್ಕಳು ಸ್ಕೂಲಿಗೆ ಬರೋದು, ಗೌರ್ಮೆಂಟ್ ಸ್ಕೂಲ್ ಬುಕ್ಸೇ ತಗೊಳಕ್ಕಾಗಲ್ಲ ಅಂದ್ರೆ ನೋಟ್ಸ್ಗೆ ಯಾರು ಜವಾಬ್ದಾರಿ ತಗೋತಾರೆ? ಆ ನೋಟ್ ಬುಕ್ಸ್ ಗಳನ್ನ ಕೊಡ್ತಕ್ಕಂಥ ಜವಾಬ್ದಾರಿ ತಗೊಂಡು ಪ್ರತಿ ವರ್ಷ ಕೊಡ್ತಾ ಇದೀವಿ. ಆ ಭಗವಂತ ಎಷ್ಟು ವರ್ಷ ಶಕ್ತಿ ಕೊಡ್ತಾನೆ ಅಷ್ಟು ವರ್ಷನೂ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆ ಸ್ಪೋರ್ಟ್ಸ್ಗೆ ಹಾಕ್ತಕ್ಕ ಹಾಕೊಳತಕ್ಕಂಥ ಡ್ರೆಸ್ ಅನ್ನ ಸರ್ಕಾರದಲ್ಲಿ ಇವತ್ತಿಗೋರ್ಗೂ ಕೊಟ್ಟಿಲ್ಲ. ಅದನ್ನ ಗುರುತಿಸಿ ಪ್ರತಿ ವರ್ಷ ಮಕ್ಕಳಿಗೆ ನಾವು ಸ್ಪೋರ್ಟ್ಸ್ ಡ್ರೆಸ್ ಅನ್ನ ಕೊಡ್ತಕ್ಕಂಥ ಕೆಲಸ ನನ್ನ ಕೈಲಾದಷ್ಟು. ನಾನು ಇಡೀ ರಾಜ್ಯಕ್ಕೆ ಕೊಡೋದಕ್ಕೆ ನಾನು ಸರ್ಕಾರ ಅಲ್ಲ. ಸೊ ನನಗೆ ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಷ್ಟು ಗ್ರಾಮಗಳಿಗೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಿಗೆ ಕೊಡ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ. ಅದನ್ನ ನಾನು ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಉಚಿತ ಪ್ರವಾಸನ ಹಮ್ಮಿಕೊಳ್ಳೋದಕ್ಕೆ ರಾಜಕೀಯಾತೀತವಾಗಿ ಏನು ಹೆಣ್ಮಕ್ಳು ಉಚಿತ ಪ್ರವಾಸ ಹೋಗ್ತಿದ್ರು, ಗಂಡು ಮಕ್ಳು ಹೋಗಿಲ್ಲ ಅನ್ನೋ ಉದ್ದೇಶದಿಂದ ಈ ಟ್ರಿಪ್ಪನ್ನ ನಮ್ಮ ತಾಯಂದ್ರಿಗೆ ಎಲ್ಲರೂ ಎಲ್ಲ ದೇವಸ್ಥಾನನೂ ನೋಡ್ಕೊಂಡ್ ಬಂದಿದ್ದಾರೆ. ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಸಹೋದರರು, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪಂದ್ರು ಎಲ್ಲರೂ ಈ ಉಚಿತ ಪ್ರವಾಸನ ನೋಡಬೇಕು, ಒಳ್ಳೊಳ್ಳೆ ದೇವಸ್ಥಾನಗಳನ್ನ ಅವರಿಗೆ ಧಾರ್ಮಿಕ ಐತಿಹಾಸಿಕ ಕ್ಷೇತ್ರಗಳ ದರ್ಶನ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮನ ಸರ್ಕಾರ ಗಂಡ್ಮಕ್ಳಿಗೆ ಮಾಡಿಲ್ಲ ಅನ್ನೋ ಉದ್ದೇಶಕ್ಕೆ ಮಾಡಿದ್ದೀನಿ ಅಂತ ಹೇಳ.
ಚುನಾವಣೆ ನಿಲ್ಲಕ್ಕೆಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡ ಇದನ್ನು ಮಾಡ್ತಾಯಿದ್ದೀರಿ.
ನಾನು ಹೌದು ಬಿರಣ, ನೀವು ಚೆನ್ನಾಗಿ ಪ್ರಶ್ನೆ ಕೇಳಿದ್ರಿ. ನಾನು ಉಚಿತವಾದಂಥ ಸವಲತ್ತುಗಳನ್ನ ಕೊಡ್ತಾ ಇರೋದು ಅವರಿಗೆ ನೆಸೆಸಿಟಿ ಇರ್ತಕ್ಕಂಥದ್ದನ್ನು ಕೊಡ್ತಾ ಇದ್ದೀನಿ. ರಾಜಕೀಯನೇ ಮಾಡಬೇಕು ಅನ್ನೋ ಆಸೆ ನನಗಿತ್ತು ಈ ಹಿಂದೆ, ಒಂದು ಐದಾರು ವರ್ಷದಿಂದ. ಚಿಕ್ಕ ಹುಡುಗ, ಮೈಂಡ್ದು ಮೆಚುರಿಟಿ ಆಗಿರಲಿಲ್ಲ. ನಿಮ್ಮೆಲ್ಲರ ಮಾರ್ಗದರ್ಶನ ತಾವೇ ಕೊಟ್ರಿ, ಎಲೆಕ್ಷನ್ ಆಗಲ್ಲಪ್ಪ, ಎಲೆಕ್ಷನ್ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿದ ಮೇಲೆ ನಾನು ದುಡಿಮೆ ಮಾಡೋದಕ್ಕೆ ನಮ್ಮೆಲ್ಲ ಸಹೋದರರು ಸಹ ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ರು. ಹಂಗೆ ಉದ್ಯೋಗ ಮಾಡ್ಕೋತಾ ಲೇಔಟ್ಸು ಮತ್ತೊಂದು ಮಗದೊಂದು ಮಾಡ್ಕೊಂಡು ಅಲ್ಲಿ ಹೆಂಗೋ ಜೀವನ ರೂಪಿಸ್ಕೋತಾ ಇದೀವಿ. ಆದರೆ ರಾಜಕೀಯದ ಆಸೆ ಇದೆ ಅಂತ ನೀವು ನೇರವಾಗಿ ಕೇಳೋದ್ರಿಂದ ರಾಜಕೀಯದ ಆಸೆ ಮುಂದೆ ಇತ್ತು, ಈಗ ಖಂಡಿತವಾಗ್ಲೂ ನನಗೆ ರಾಜಕೀಯದ ಆಸೆ ಇಲ್ಲ. ಆದರೆ ಈ ನಮ್ಮ ಸಹೋದರರೆಲ್ಲ ಏನು ಹೇಳ್ತಾರೋ ಅದಕ್ಕೆ ನಾನು ಖಂಡಿತವಾಗ್ಲೂ ತಲೆ ಬಾಗ್ತೀನಿ ಅಂತ ನಾನು
ಕಲಿಯುಗದಲ್ಲಿ ಧರ್ಮದ ಬಗ್ಗೆ ಜನರನ್ನು ಒಂದು ಧಾರ್ಮಿಕವಾಗಿ ಅವರನ್ನು ಜಾಗೃತಿಗೊಳಿಸ್ತಕ್ಕಂಥ ಅವಶ್ಯಕತೆ ಇದೆ. ಅದಕ್ಕೆ ಒಳ್ಳೆಯ ಕೆಲಸವನ್ನು ಮಂಜಯ್ಯ ಚೌಡಿಯವರು ಮಾಡ್ತಾ ಇದ್ದಾರೆ. ಜೊತೆಗೆ ನಾನು ಮಂಜಯ್ಯ ಚೌಡಿಯವರಿಗೆ ಒಂದು ಮನವಿಯನ್ನು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಈ ಒಂದು ಜನಸೇವೆಯನ್ನು ಮಾಡಬೇಕಾದಾಗ ಧಾರ್ಮಿಕವಾಗಿ ಮಾಡ್ತಕ್ಕಂಥದ್ದು ಎಷ್ಟು ಮುಖ್ಯನೋ ಶಿಕ್ಷಣಕ್ಕೆ ಕೂಡ ಒತ್ತು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮುಂದಿನ ದಿನಮಾನಗಳಲ್ಲಿ ಅವರು ಖರ್ಚು ಮಾಡ್ತಕ್ಕಂಥ ಅರ್ಧ ದುಡ್ಡನ್ನು ಶಿಕ್ಷಣಕ್ಕೆ ಮೀಸಲಾಗಲಿ ಅಂತ ನನ್ನ ಮನವಿ. ಸೇಫಾಗಿ ಹೋಗ್ರಿ, ಸೇಫಾಗಿ ಬರ್ರಿ. ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದನ ತಗೊಂಡ್ಕೊಂಡು ರಾಣೆಬೆನ್ನೂರು ತಾಲೂಕಿಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಬೇಡ್ಕೊಂಬರ್ಲಿ ಅಂತ ಕೇಳಿ.
ಇವತ್ತು ಭಕ್ತಾದಿಗಳಿಗೆ ಬಹಳ ಶುಭ ಗಳಿಗೆ ಮತ್ತು ಈ ಧನುರ್ಮಾಸದ ಈ ಶುಭ ಗಳಿಗೆಯಲ್ಲಿ ದೇವಾಲಯಗಳನ್ನು ಶ್ರೀಯುತ ಮಂಜ ಚಾವಡಿರವರು ಏನು ತಿಮ್ಮನಕಟ್ಟಿ ಬರ್ತಕ್ಕಂಥ ಜಡ್ ಬಿ ಮತಕ್ಷೇತ್ರದ ಭಕ್ತಾದಿಗಳಿಗೆ ಇವತ್ತು ಒಂದು ಹಿಂದೆ ಹಿಂದೆನೂ ಕೂಡ ಅವರು ದೇವಾಲಯಗಳಿಗೆ ಭಕ್ತರನ್ನ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ರು. ಆದರೆ ಈ ಬಾರಿ ಭಾಳ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಇಪ್ಪತ್ತು ಬಸ್ಸುಗಳನ್ನು ಸುಮಾರು ಎರಡು ದಿನ ಅಂದರೆ ಇಂದು ಬೆಳಗ್ಗೆ ಹೊರಟು ನಾಳೆ ರಾತ್ರಿ ಅಂದರೆ ಸುಮಾರು ನಾಳೆ ರಾತ್ರಿ ಅಂದರೆ ನಾಡ್ದು ಮುಂಜಾನೆ ಹೆಚ್ಚು ಕಡಿಮೆ ಬ ಇಲ್ಲಿ ಮತ್ತೆ ರಾಣಿಬೆನ್ನೂರು ಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ತುಮ್ಮನಕಟ್ಟಿ ಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ಒಂದು ಮೂರು ದಿನಗಳ ಅವಕಾಶದಲ್ಲಿ ಸುಮಾರು ಏಳೆಂಟು ದೇವಾಲಯಗಳನ್ನು ಮುಖ್ಯವಾದ ನಮ್ಮ ಪವಿತ್ರವಾಗಿರ್ತಕ್ಕಂಥ ಈ ಭಾಗದ ಧರ್ಮಸ್ಥಳ, ಉಡುಪಿ ಮತ್ತು ಶಾ ಅನ್ನಪೂರ್ಣೇಶ್ವರಿ, ಹೊರನಾಡು, ಕುಕ್ಕೆ ಸುಬ್ರಹ್ಮಣ್ಯ, ಹೀಗೆ ಎಲ್ಲ ದೇವಾಲಯಗಳನ್ನು ದರ್ಶನವನ್ನು ಮಾಡಿಸಿ ಅವರಿಗೆ ಈ ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಹೊರಟಂಥ ಏನು ಶಾಸಕರು ಹೇಗಂದರೆ ಸುಮಾರು ಸಾವಿರಾರು ಜನ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಅಚ್ಚುಕಟ್ಟಾಗಿ ಯಾವುದು ಅಚಾರ ಅಚಾರತೆಗಳು ಆಗದಂತೆ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ಭಕ್ತಾದಿಗಳು ಶಿಸ್ತುಬದ್ಧವಾಗಿ ದೇವಾಲಯದ ಆವರಣದಲ್ಲಾಗಲಿ ಅಥವಾ ಬೇರೆ ಎಲ್ಲೇ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ಸಂದರ್ಭದಲ್ಲಿ ಒಬ್ರಿಗೊಬ್ಬರು ಅನ್ಯೋನ್ಯತೆಯಿಂದ ದರ್ಶನವನ್ನು ಪಡ್ತಕ್ಕಂಥದ್ದು ಮಾಡಿಕೊಂಡು ತದನಂತರ ಶಾಂತಿಯುತವಾಗಿ, ಯಾಕಂದರೆ ಭಾಳ ಇಷ್ಟು ಜನ ಒಟ್ಟಾಗ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಆದರೂ ಕೂಡ ಜವಾಬ್ದಾರಿಯಿಂದ ಮಂಜೆ ಅವರು ಹೇಳ್ತಾಯಿದ್ರು, ಒಂದೊಂದು ಬಸ್ಸಿಗೆ ಇಬ್ಬಿಬ್ಬರನ್ನ ನಾವು ಜ ಜವಾಬ್ದಾರಿ ಕೊಟ್ಟಿದ್ದೇನೆ. ಅದನ್ನು ಜವಾಬ್ದಾರಿ ತಗೊಂಡಂಥ ಏನು ಮುಖ್ಯಸ್ಥರು ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಂಡು ಎಲ್ಲರನ್ನೂ ಅನುಕೂಲ ಪಡೆದು ತಾವು ಸುರಕ್ಷಿತವಾಗಿ ಮತ್ತೆ ಕ್ಷೇತ್ರವನ್ನು ತಲುಪಬೇಕು ಅಂತಕ್ಕಂಥ ಮನವಿಯನ್ನು ನಾನು ಕೂಡ ಈ ಸಂದರ್ಭ ಮಾಡಿ, ಮತ್ತು ಮಂಜಯ್ಯ ಚಾವಡಿಯವರು ಭಾಳ ಜವಾಬ್ದಾರಿಯಿಂದ ಈ ಕೆಲಸವನ್ನು ಕೈಗೊಂಡಿದ್ದಾರೆ. ಅವ್ರಿಗೆ ಯಶಸ್ಸು ಸಿಗಲಿ, ಭಗವಂತ ಆಯುಸ್ಸನ್ನು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಅಧಿಕಾರವನ್ನು ಭಗವಂತ ನೀಡಲಿ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಗೆ ಶುಭ ಹಾರೈಸ್ತೇನೆ. ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ.
ನಾನು ಅನೇಕ ಸರಿ ಹೇಳಿದ್ದೀನಿ, ಸರ್ಕಾರ ಸಿದ್ದರಾಮಯ್ಯನವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ಯಾಕೆ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅನ್ನೋ ಅನೇಕ ಸಹ ಬಾರಿ ಹೇಳಿದೆ. ಮಹಿಳೆಯರಿಗೆ ಕೊಟ್ಟರೆ ಬೆಳಗಿನ ಜಾವ ಖರ್ಚು ಮಾಡ್ತಾರೆ, ಪುರುಷರಿಗೆ ಕೊಟ್ಟರೆ ನಿಮ್ಗೆ ಗೊತ್ತು. ಅದರಿಂದ ಮನೆ ಕುಟುಂಬ ನೆಮ್ಮದಿಯಿಂದ ಒಂದು ಆರ್ಥಿಕವಾಗಿ ಮುಂದುವರಿಬೇಕು ಅಂದರೆ ಕುಟುಂಬ ಜವಾಬ್ದಾರಿ ತಗೊಳ್ತಕ್ಕಂಥವ್ರು ಮಹಿಳೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ.
ತಮ್ಮ ಪರಿಚಿತರಿಗೆ ಒಂದು ಕ್ಷೇತ್ರ ದರ್ಶನ ಮಾಡುವಂಥ ದೊಡ್ಡ ಅವಕಾಶವನ್ನು ಇವತ್ತು ಅವರು ಕಲ್ಪಿಸಿಕೊಟ್ಟಿದ್ದಾರೆ. ಇದೊಂದು ಅಪರೂಪದ ಕಾರ್ಯಕ್ರಮ. ದೇವರವ್ರಿಗೂ ಒಳ್ಳೇದು ಮಾಡಲಿ. ಈ ಒಂದು ಯಾತ್ರೆ ಅತ್ಯಂತ ಚೆನ್ನಾಗಿ ಸುಖಕರವಾಗಿರಲಿ. ಎಲ್ಲ ದೇವಸ್ಥಾನಗಳು ಬಿಟ್ಟುಕೊಟ್ಟು ನಮ್ಮ ನಾಡಿಗೆ ಸುಖ ಶಾಂತಿಯನ್ನು ಕೇಳುವಂಥ ಒಂದು ಕೆಲಸ ಏನಾಗ್ತಾ ಇದೆ ಅದು ಒಳ್ಳೆಯದೆಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅನೇಕ ಭರವಸೆಗಳನ್ನು ನೀಡಿತ್ತು. ಅದರಲ್ಲಿ ಐದು ಗ್ಯಾರಂಟಿಗಳನ್ನು ನೀಡಿತ್ತು. ಆ ಸಂದರ್ಭದಲ್ಲಿ ಯಾರೂ ನಂಬಿರಲಿಲ್ಲ. ಈಗ ಏನೋ ಚುನಾವಣೆ ಬಂದಿದೆ ಹೇಳ್ತಾರೆ ಬಿಡು ಅನ್ನೋದು ಎಲ್ಲರೂ ಜನರಿಗೆ ಒಂದಿದಿತ್ತು. ಆದರೂ ಸಹ ಆ ಚುನಾವಣೆಗಳನ್ನು ಅಧಿಕಾರಕ್ಕೆ ಬಂದ ಕೇವಲ ಮೂರು ದಿವಸಗಳಲ್ಲಿ ಅದನ್ನು ಪೂರೈಸುವಂಥ ಕೆಲಸ ಇವತ್ತು ಮಾಡಿದೆ. ಬಹುಶಃ ಪ್ರತಿಯೊಂದು ಸಹ ಆರ್ಥಿಕ ಪರಿಸ್ಥಿತಿಯ ಮೇಲೆ ಅವಲಂಬಿತರಾಗಿದ್ದರಿಂದ ಸರ್ಕಾರ ಇವತ್ತು ಜನರ ಅಭಿವೃದ್ಧಿಗಾಗಿ ಒಂದೊಂದೇ ಕಾರ್ಯಕ್ರಮ, ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರಿಗೂ ಮುಟ್ಟಿಸುವಂಥ ಒಂದು ಸಾಧ್ಯತೆ ಇರೋದಿಲ್ಲ. ಆದರೆ ಬರುವಂಥ ದಿನಗಳಲ್ಲಿ ಸರ್ಕಾರ ಏನು ಮುಂದೆ ಕ್ರಮ ತೆಗೆದುಕೊಳ್ಳಿ ಅನ್ನೋದು ಮುಖ್ಯ. ಈ ಸಂದರ್ಭದಲ್ಲಿ ಮಂಜಯ್ಯ ಚಾಡಿ ಅವರು ತೆಗೆದುಕೊಂಡಂಥ ಈ ಕ್ರಮವನ್ನು ಮತ್ತೊಮ್ಮೆ ನಾನು ಸ್ವಾಗತಿಸಿ ಅವರಿಗೆ ಶುಭ.
ಮೂವತ್ತೈದನೇ ವರ್ಷಕ್ಕೆ ಕಾಲಿಡಕತ್ತದೆ ಶ್ರೀಯುತ ಮಂಜಯ್ಯ ಚಾವಡಿ ಅವರಿಗೆ. ಈ ವಯಸ್ಸಿನಲ್ಲಿ ಇಂಥ ಸಮಾಜದಲ್ಲಿ ಸಮಾಜದ ಜನರಿಗೆ ಒಳಿತನ್ನು ಮಾಡ್ತಕ್ಕಂಥ ಸೌಹೃದಯ ಈ ಒಂದು ಬರಲಿಕ್ಕೆ ಕಾರಣ ಅಂತಂದರೆ ಈ ರಾಣೆಬೆನ್ನೂರು ತಾಲೂಕಿನ ಈ ತಿಮ್ಮನಕಟ್ಟಿ ಕ್ಷೇತ್ರದ ಈ ಮಣ್ಣಿನ ಗುಣಧರ್ಮದಲ್ಲಿ ಅಡಗಿದೆ ಅನ್ನೋ ಅಂತಕ್ಕಂಥದ್ದು ನನಗೆ ಇವತ್ತು ಭಾಸ ಆಗ್ತದೆ. ಮಂಜಯ್ಯ ಚಾವಡಿಯವರ ಈ ಒಂದು ಸಮಾಜ ಸೇವೆ ಪ್ರತಿಯೊಂದು ಶಾಲಾ ಮಕ್ಕಳಿಗೆ ಬುಕ್ ಕೊಡೋದಿರ್ಬೋದು, ಶಾಲಾ ಮಕ್ಕಳಿಗೆ ಟೀ ಶರ್ಟ್ ಕೊಡೋದಿರ್ಬೋದು, ಪ್ರತಿಯೊಂದು ದೇವಸ್ಥಾನಗಳಿಗೆ ಏನಾದರೂ ದಾನ ಧರ್ಮ ಮಾಡ್ತಕ್ಕಂಥದ್ದಿರ್ಬೋದು, ಸಮಾಜದಲ್ಲಿ ಏನಾದರೂ ಸಹಿತ ಒಳ್ಳೆ ಕೆಲಸ ನಡೀತೈತೆ ಅಂತಂದರೆ ಇವತ್ತು ಟಗರಿನ ಕಾಲದಲ್ಲಿ ಇವತ್ತು ಇದೇ ಮೈದಾನದಲ್ಲಿ ಅವ್ರು ಘೋಷಣೆ ಮಾಡಿದ್ರು. ಅದರಲ್ಲಿ ಅವ್ರು ಮಾತು ಕೊಟ್ರು, ಏನು ಕೊಟ್ರು ಅಂತಂದ್ರೆ ಇಡೀ ರಾಜ್ಯದಲ್ಲಿ ಮಹಿಳೆಯರಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಭಾಳ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ ಮಹಿಳೆಯರಿಗೆ ಕೊಟ್ಟಿದೆ ಶಕ್ತಿ ಯೋಜನೆಯಲ್ಲಿ. ಅದೇ ರೀತಿ ಗಂಡಸರ ಗಂಡು ಮಕ್ಕಳು ಅದರಿಂದ ವಂಚಿತರಾಗಿದ್ದಾರೆ, ಅವರಿಗೂ ಕೂಡ ಅವರ ಮನಸ್ಸಿನಲ್ಲಿ ನಾವು ನೋವು ಇರಬಾರ್ದು, ಅವರಿಗೂ ಕೂಡ ಪುಣ್ಯ ದರ್ಶ ಕ್ಷೇತ್ರಗಳ ದರ್ಶನ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಅವತ್ತೊಂದು ಮಾತು ಕೊಟ್ಟರು ಅವರು. ಕ್ಷೇತ್ರದಲ್ಲಿ ಎಷ್ಟು ಜನನಾರ ಬರ್ರಿ, ಎಷ್ಟರ ಬರ್ಲಿಪ್ಪ, ಉಚಿತವಾಗಿರ್ತಕ್ಕಂಥ ಒಂದು ಈ ಪ್ರವಾಸ ಕಾರ್ಯಕ್ರಮದಲ್ಲಿ ನನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆನ ಕೊಡ್ಬೇಕಂತಕ್ಕಂಥ ಮನಸ್ಸಿದೆ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಈ ಒಂದು ಉಚಿತ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲ ದೇವಾನ ದೇವತೆಗಳ ಆಶೀರ್ವಾದ ಮಂಜಯ್ಯ ಚಾವಡಿಯವರ ಕುಟುಂಬಕ್ಕೆ ಇರಲಿ, ಈ ಗ್ರಾಮದ ಜನತೆಗೆ ಇರಲಿ, ಈ ಗ್ರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ ಇರಲಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತುಮ್ಮಿನಕಟ್ಟಿ ಜಿಲ್ಲಾ ಪಂಚಾಯತಿ ಒಂದು ವ್ಯಾಪ್ತಿ ಒಳಗಡೆ ಇವತ್ತು ಏನು ಧಾರ್ಮಿಕ ಕ್ಷೇತ್ರಗಳ ಒಂದು ಪ್ರದಕ್ಷಿಣೆ ಜನರಿಗೆ ತೋರಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಂಜಯ್ಯ ಚಾವಡಿಯವರು ಸಮಾಜದಲ್ಲಿ ಮಾಡಿರ್ತಕ್ಕಂಥ ಒಂದು ಉತ್ತಮ ಕೆಲಸ. ಇವತ್ತು ಇಲ್ಲೆಲ್ಲ ನೋಡಿದರೆ ಹೆಚ್ಚಾಗಿ ಇರ್ತಕ್ಕಂಥ ಎಲ್ಲ ಗಂಡು ಮಕ್ಕಳು. ಉದ್ದೇಶ ಇಷ್ಟೇ, ಶಕ್ತಿ ಯೋಜನೆ ಒಳಗಡೆ ಎಲ್ಲ ಮಹಿಳೆಯರು ಎಲ್ಲ ದೇವಸ್ಥಾನಗಳನ್ನು ಈಗಾಗಲೇ ನೋಡಿದಾರ ಅನ್ನೋ ಒಂದು ಅಭಿಪ್ರಾಯ ಇಟ್ಕೊಂಡು ಇವತ್ತು ಗಂಡು ಮಕ್ಕಳಿಗೆ ಒಂದು ಆದ್ಯತೆ ಕೊಡಬೇಕು, ಎಲ್ಲ ಗಂಡು ಮಕ್ಕಳಿಗೂ ಕೂಡ ದೇವಸ್ಥಾನ ಒಂದು ದರ್ಶನ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಗಂಡು ಮಕ್ಕಳಿಗೆ ಆದ್ಯತೆ ಕೊಟ್ಟರಲ್ಲ, ಇದು ಭಾಳ ಒಂದು ಸಂತೋಷದ ವಿಚಾರ. ಇವತ್ತು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳು ಎಲ್ಲ ಒಂದು ಪ್ರೇಕ್ಷಣೀಯ ಸ್ಥಳಗಳನ್ನು ಈಗಾಗಲೇ ಅವರು ನೋಡಿದ್ದಾರೆ ಅಂತ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ಇವತ್ತು ಗಂಡು ಮಕ್ಕಳು ನೋಡು ಅದರಿಂದ ವಂಚಿತರಾಗಬಾರ್ದು ಅಂತೇಳಿ ಮಂಜಯ್ಯ ಚಾವಡಿ ಅವರು ಏನು ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗಡೆ ಏನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೆ ಅದು ನಿಜವಾಗ್ಲೂ ಶ್ಲಾಘನೀಯ. ಅವರಿಗೆ ದೇವರು ಒಳ್ಳೆಯದನ್ನು ಮಾಡಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ.
ತುಮ್ಮಿನಕಟ್ಟಿ ಜಿಲ್ಲಾ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಮಂಜಯ್ಯ ಚಾವಡಿಯವರು ಎಲ್ಲ ರೈತರಿಗೆ ಮತ್ತು ಬಡ ಕೂಲಿ ಕೂಲಿ ಕಾರ್ಮಿಕರಿಗೆ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಸುಮಾರು ಇಪ್ಪತ್ತು ಬಸ್ಸುಗಳ ಒಂದು ಸುದೀರ್ಘ ಒಂದು ಪ್ರಯಾಣವನ್ನಿಟ್ಟು ಎಲ್ಲ ದೇವರ ಒಂದು ಕೃಪೆಗೆ ಕಾರಣರಾಗುವಂತೆ ಇವತ್ತು ಎಲ್ಲ ರೈತರನ್ನು ಮತ್ತು ಬಡ ಕೂಲಿ ಕಾರ್ಮಿಕರನ್ನು ಕರ್ಕೊಂಡು ಹೊರಟಿದ್ದಾರೆ. ಅವ್ರಿಗೆಲ್ಲರಿಗೂ ಶುಭವಾಗಲಿ. ಮತ್ತು ಅವರಿಗೆ ದೇವರು ಕೂಡ ಇನ್ನಷ್ಟು ಆಯುರಾರೋಗ್ಯವನ್ನು ಕೊಟ್ಟು ಇಂಥ ಅನೇಕ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ ಅಂತ ಹಾರೈಸ್ತಾ ಎಲ್ಲ ಜನರಿಗೆ ವಂದಿಸಿ ನನ್ನ ಮಾತುಗಳು.